ಸ್ವಾಗತ ನಿಮ್ಗೆ. ನಾಳೆ ನಿಮ್ಗೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯ ಎಲ್ಲರಿಗೂ ಕೂಡ. ಹಬ್ಬಕ್ಕೆ ಹೂವು ಬೇಕೇ ಬೇಕಲ್ವಾ? ಹೂ ಬೇಕು, ವರಮಹಾಲಕ್ಷ್ಮಿಗೆ ಹಾರ ಬೇಕು. ಹಾಗಾಗಿ ಹಾರಗಳ ಬೇಟೆಯಲ್ಲಿ ತೊಡಗಿದ್ದೇನೆ ಮಾರುಕಟ್ಟೆಯಲ್ಲಿ. ಹಾಗೆ ನಿಮ್ಮಗಳ ಜೊತೆ ಒಂದಷ್ಟು ಮಾತು. ಬನ್ನಿ, ಬೆಲೆಗಳೆಲ್ಲ ಹೇಗಿದೆ ಅಂತ ಹೇಳಿ ನೋಡ್ಕೊಂಡ್ ಬರೋಣ ಗಾಂಧಿ ಬಜಾರ್ ಹೂವಿನ ಮಾರುಕಟ್ಟೆಯಲ್ಲಿ. ನೋಡಿ, ನೀವು ಎದುರುಗಡೆ ಕಾಣಿಸ್ತಾ ಇದೆಯಲ್ವಾ, ಐದೂವರೆ ಸಾವಿರ ಹೇಳ್ತಾ ಇದ್ದಾರೆ ಈ ತೋಮಾಲೆಯನ್ನ. ಪಕ್ಕದಲ್ಲಿ ಇರ್ತಕ್ಕಂಥ ದುಂಡು ಮಲ್ಲಿಗೆ ಎರಡೂವರೆ ಸಾವಿರ. ಹಾಗೆಯೇ ದೊಡ್ಡದಾದಂತಹ ದುಂಡು ಮಲ್ಲಿಗೆಯನ್ನ ಆರೂವರೆ ಸಾವಿರ ಬೆಲೆ ಹೇಳ್ತಾ ಇದ್ದಾರೆ. ನೋಡಿ, ವರಮಹಾಲಕ್ಷ್ಮಿ ಹಬ್ಬ, ಬೆಲೆ ಏರಿಕೆಯ ಹಬ್ಬ. ದುಂಡು ಮಲ್ಲಿಗೆ ಅಂತೂ ಮಾತಾಡ್ಸುವ ಹಾಗೆ ಇಲ್ಲ. ಒಂದು ದಿಂಡಿಗೆ ನಾಲ್ಕು ನೂರು ರೂಪಾಯಿಯನ್ನ ಹೇಳ್ತಾ ಇದ್ದಾರೆ. ಅದು ಒಂದು ಗೇಣು ಆರು ಅಥವಾ ಎಂಟು ಇಂಚ್ ಇರುತ್ತೆ ದಿಂಡು. ಅದನ್ನ ವರಮಹಾಲಕ್ಷ್ಮಿಗೆ ಹಾರವಾಗಿ ಹಾಕಬಹುದು. ಅದನ್ನ ನಾನ್ನೂರು ರೂಪಾಯಿಯನ್ನ ಹೇಳ್ತಾ ಇದ್ದಾರೆ. ಇಲ್ಲಿ ಬೆಲೆ ಬಹಳ ಹೆಚ್ಚಿದೆ ಹೂವಿನ ಬೆಲೆ. ಹಾಗೆ ಗಾಂಧಿ ಬಜಾರಿನಲ್ಲಿ ಒಂದು ಸುತ್ತು ಹೂವಿಗಾಗಿ ಬಹಳ ಫ್ರೆಶ್ ಆಗಿರುವಂತಹ, ಆಗ ತಾನೇ ಕಿತ್ತಂತಹ ಹೂಗಳು ಇಲ್ಲಿ ಸಿಗುತ್ತೆ. ಹಾಗಾಗಿ ಇಲ್ಲಿ ಹೂವಿಗೆ, ಹೂವಿನ ಹಾರಕ್ಕೆ ಆ, ಬೆಲೆ ಜಾಸ್ತಿ. ಯಾರಿಗೆ ಸಿಟಿ ಮಾರುಕಟ್ಟೆಗೆ, ಕೃಷ್ಣರಾಜೇಂದ್ರ ಮಾರುಕಟ್ಟೆಗೆ ಹೋಗೋದಕ್ಕೆ ಕಷ್ಟ ಆಗುತ್ತೋ ಅಂಥವ್ರು ಇಲ್ಲಿ ಬರ್ತಾರೆ. ಅಲ್ಲಿ ವಿಪರೀತ ರಶ್ ಜಾಸ್ತಿ ಅಂತ ಹೇಳಿ. ಅಲ್ಲಿ ಬಿಟ್ರೆ ಇಲ್ಲಿ ಹೂಗಳು ಬಹಳ ಚೆನ್ನಾಗಿರುತ್ತೆ. ಭಾಗ್ಯಲಕ್ಷ್ಮಿ ಬಂದ್ರು, ಅಮ್ಮ ಅಮ್ಮ ನಮಸ್ತೆ ಅಂತ ಹೇಳಿ ಆತ್ಮೀಯ ಸ್ವಾಗತ ಭಾಗ್ಯ. ತುಂಬಾ ರೇಟ್ ಇದೆ ನಮ್ಮ ಹೂವ. ಹೌದು ಭಾಗ್ಯ, ನಿಮ್ಗೆ ಗೊತ್ತಿರುತ್ತೆ ಅಲ್ವಾ, ನಿಮ್ಗೆ ಯಾವಾಗ್ಲೂ ಹೂ ಕಟ್ತಾ ಇರ್ತೀರಿ ಮಾರ್ಕೆಟ್ ಅಲ್ಲಿ ಹೂ. ನಾನು ಕೂಡ ಮೈಸೂರು ದೇವರಾಜ ಮಾರ್ಕೆಟ್ ಅಲ್ಲಿ ಇದ್ದೀನಿ. ಹೌದಾ? ನಾವು ಬೆಂಗಳೂರಿನ ಕೃಷ್ಣರಾಜ ಮಾರ್ಕೆಟ್ ಪಕ್ಕದಲ್ಲಿ ಗಾಂಧಿ ಬಜಾರ್ ಅಂತ ಹೇಳಿ, ಆ ಇಲ್ಲಿ ಕೃಷ್ಣರಾಜೇಂದ್ರ ಮಾರ್ಕೆಟ್ ಅಂತ ಇದೆ ಭಾಗ್ಯ ಬೆಂಗಳೂರಲ್ಲಿ. ಇಲ್ಲಿ ಸ್ವಲ್ಪ ದರ ಕಡಿಮೆ ಇರುತ್ತೆ, ಆದ್ರೆ ಇವತ್ತು ಮಾತ್ರ ಬಹಳಷ್ಟು ಬೆಲೆ. ಹ್ಮ್ ಸೂಪರ್ ಸೂಪರ್ ಅಂತಿದ್ದಾರೆ. ಹೌದು, ಹೂವಿನ ಬೆಲೆ ನಿಮಗೆ ಚೆನ್ನಾಗಿ ಗೊತ್ತಿರುತ್ತೆ ಭಾಗ್ಯ. ಕಾಫಿ ಆಯ್ತಾ? ಹೇಗಿದ್ದೀರಿ? ಹೂವ ಕಟ್ತಾ ಇದ್ದೀರಾ? ಹೂವ ಎಲ್ಲ ಕಟ್ಟಿದ್ದಾಯ್ತಾ ಭಾಗ್ಯ?
ನಮ್ಮೂರಾಗೆ ಹೋಗಿದ್ರೆ
ಮಾಡರೇಟರ್ ಕೊಟ್ಟಿದ್ದೀನಿ. ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯ ನಿಮಗೆ. ನಾಳಿನ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯ ಭಾಗ್ಯಗೆ. ಬಹಳಷ್ಟು ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲ ಬಂದು ಹೂವನ್ನ ತಗೋತಾ ಇದ್ದಾರೆ ಬೆಳಗ್ಗೆಗೆ. ನನಗೆ ವಿಪರೀತ ಬೆಲೆ ಇರೋದ್ರಿಂದ ನಾನು ಯೋಚನೆ ಮಾಡ್ತಾ ಇದ್ದೀನಿ, ಇಷ್ಟು ಬೆಲೆ ಕೊಟ್ಟು ತಗೊಳ್ಬೇಕಾ ಅಂತ ಹೇಳಿ. ಏನು ಒಂದು ದುಂಡು ಮಲ್ಲಿಗೆ ಹಾರ ಆರೂವರೆ ಸಾವಿರ ಅಂತ ಹೇಳಿದ್ರೆ ಅದಕ್ಕೆ ಲೆಕ್ಕ ಇಲ್ವಾ? ಮಧು ಚೋಪ್ರಾ ಬಂದ್ರು, ಆತ್ಮೀಯ ಸ್ವಾಗತ ಮಧು ಅವರೇ.
ನನಸು ಅಚ್ಚ ಕನ್ನಡ ಚಾನೆಲ್ ಇಂದ ಹಾಯ್ ಅಮ್ಮ ಅಂತಿದ್ದಾರೆ. ಹಾ ನನಸು ನೋಡಿ, ಬೆಂಗಳೂರಿನ ಮಾರುಕಟ್ಟೆ ದರ ಹೇಗಿದೆ ನೋಡಿ. ಒಂದು ಹಾರ ಇವತ್ತು ದುಂಡು ಮಲ್ಲಿಗೆಯ ಹಾರ, ಸಾಧಾರಣವಾದ ಹಾರ ಮೂರ್ ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ, ಮೂರು ಸಾವಿರ ರೂಪಾಯಿಗಳು ಅಲ್ವಾ? ಗುಲಾಬಿಯ ಹಾರ ಐದು ಸಾವಿರ. ಸ್ವಾಮಿ ಬಂದ್ರು, ನಮಸ್ಕಾರ, ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯ ಅಕ್ಕ ಅಂತ ಹೇಳಿ. ನಿಮಗೂ ಕೂಡ ಆ ನಮ್ಮ ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯ. ನಾನು ಬೆಂಗಳೂರಿನ ಮಾರುಕಟ್ಟೆ ಗಾಂಧಿ ಬಜಾರ್ ಮಾರುಕಟ್ಟೆಯಲ್ಲಿ ಇದ್ದೇನೆ. ಅಲ್ಲದೆ ನಿಮ್ಮದೇ ಪ್ರಭಾವ ಅಕ್ಕ, ಅದೆಲ್ಲ ಹಾಗೇನಿಲ್ಲ. ಹ್ಮ್ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ. ಹಾ ನಾನಿವತ್ತು ನನ್ನ ಚಾನೆಲ್ ಅಲ್ಲಿ ಒಂದು ಏರುತಿಹುದು ಹಾರುತಿಹುದು ಬಾವುಟ ಒಂದು ಹಾಡನ್ನ ಹಾಕಿದೆ. ಬಹಳ ದಿನಗಳಿಂದ ಆಡ್ಬೇಕಂತಿತ್ತು, ಹಾಕನ್ನ ಹಾಕಿದ್ದೇನೆ ಅದು ಒಂದು ಬಾವುಟದ ಜೊತೆನಲ್ಲಿ, ಬಾವುಟ ರಂಗೋಲಿಯ ಜೊತೆನಲ್ಲಿ. ಯಪ್ಪ ಇಷ್ಟು ಪ್ರೈಸ್ ಅಂತಿದ್ದಾರೆ. ಹಾ ಬಹಳಷ್ಟು ಬೆಲೆ ಇದೆ ಇವತ್ತು. ನಾಳೆ ವರಮಹಾಲಕ್ಷ್ಮಿ ಹಬ್ಬ ಅಲ್ವಾ, ಹಾಗಾಗಿ ಬಹಳಷ್ಟು ಬೆಲೆ ಇದೆ. ಆರ್ಚ್ ಸಹ ಇದೆ ಇಲ್ಲಿ, ಆರ್ಚ್ಗಳಿದೆ, ತೋರಿಸ್ತೇನೆ ತೋರಿಸ್ತೇನೆ ನೋಡಿ ಇಲ್ಲಿ ಆರ್ಚ್ಗಳು. ನೋಡಿ ಆರ್ಚ್ಗಳಿದೆ. ಇವು ಒಂದೊಂದಕ್ಕೆ ಎರಡು ಸಾವಿರಕ್ಕಿಂತ ಜಾಸ್ತಿ ಇದೆ ಆರ್ಚ್. ಮಹಿಳೆಯರದ್ದೇ ಪ್ರಭಾವ ಮೂರು ಸಾವಿರದವರೆಗೂ ಬೆಲೆ ಇದೆ ಅಂದ್ರೆ ನಿಮ್ಮದೇ. ನಾನು ತಗೊಳ್ಳೋದಿಲ್ಲ ಅಷ್ಟು ಬೆಲೆ ಆದ್ರೆ. ಹಾ ಸ್ವಾಮಿಯವರೇ, ನಾನು ಅಷ್ಟು ಬೆಲೆ ಆದ್ರೆ ತಗೊಳಲ್ಲ. ಬಾಳೆ ದಿಂಡಿದೆ, ಆರ್ಚ್ ಇದೆ, ಎರಡರಿಂದ ಮೂರ್ ಸಾವಿರ ರೂಪಾಯಿ ಹೇಳ್ತಾ ಇದಾರೆ. ಹ್ಮ್ ಹೌದು ನೋಡಿ ಹೇಗಿದೆ ಸ್ವಾಮಿಯವರೇ, ನೋಡಿ ಬೆಲೆ ಎಷ್ಟಿದೆ, ಮಾತಾಡ್ಸಕ್ ಆಗದೇ ಇಲ್ಲ.
ಏನು
ಎಲ್ಲ ಐದೈದ್ ಸಾವಿರ ಮೇಲಿದೆ ದುಂಡು ಮಲ್ಲಿಗೆ ಅಂತೂ. ಹಾ ನೋಡಿ ಇಲ್ಲಿ ಕಾಣ್ತಾ ಇದೆಯಲ್ಲ ದುಂಡು ಮಲ್ಲಿಗೆ ಮೂರ್ ಸಾವಿರ, ಅದು ಇದಿದೆಯಲ್ಲ ಇದು ಐದ್ ಸಾವಿರ. ಆ ಸ್ವಲ್ಪ ದೊಡ್ಡದಾಗಿರೋ ಮಲ್ಲಿಗೆ ಆರೂವರೆ ಸಾವಿರ ಹೇಳಿದ್ರು ಮಲ್ಲಿಗೆಯ ಹಾರ. ಏನ್ ತಗೊಳ್ಳೋದು,
ಏ ಅವ್ನು ಮಾಡ್ತಾ ಇಲ್ಲ, ಅವ್ನು ಮಾಡ್ತಾ ಮಾಡಿಲ್ಲ ಅಂದ್ರೆ ಏನ್ ಮಾಡ್ತೀನಿ? ಬಿಟ್ಟಿಲ್ಲ ಅಂದ್ರೆ ಅಲ್ಲೇ ಬರ್ತೀಯ ಸಾಯಂಕಾಲ?
ಮಹಿಳೆಯರದೇ ಕಾರುಬಾರು, ಹೇಗೆ ತಗೊಳ್ಳೋದು ನೋಡಿ. ಹೌದು, ಧನ್ಯವಾದ. ಊಟ ಆಯ್ತಮ್ಮ? ಹಾ ಊಟ ಆಯ್ತು.
ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಕಮ ಕಮಲದ ಹೂವಿನ ಜೊತೆಯಲ್ಲಿ ಇದು ಮೂರು ಸಾವಿರ ಹೇಳಿದ್ದಾರೆ ಹಾರ. ಒಂದು ಆರು ಸಾವಿರದ್ದು ಒಂದು ದೊಡ್ಡ ಹಾರ ಇದೆ. ನನಗೆ ಗಾಂಧಿ ಬಜಾರ್ ಮಾರುಕಟ್ಟೆ ನೋಡೋದಕ್ಕೆ ತುಂಬಾ ಇಷ್ಟ. ಬಹಳ ಚೆನ್ನಾಗಿರುತ್ತೆ ಗಾಂಧಿ ಬಜಾರ್ ಮಾರ್ಕೆಟ್ ನೋಡೋದಕ್ಕೆ. ಅದು ನಾಳೆ ಹಬ್ಬ ಅಂದ್ರೆ ಇವಾಗ ಬರ್ಬೇಕು. ಶಿವಕುಮಾರ್ ಬಂದ್ರು, ಗೈನಕಾಲಜಿಸ್ಟ್ ಡಾಕ್ಟರ್, ಆತ್ಮೀಯ ಸ್ವಾಗತ. ಮೊದಲ ಬಾರಿಗೆ ಬಂದಿದ್ದೀರಿ, ಆತ್ಮೀಯ ಸ್ವಾಗತ ಶಿವಕುಮಾರ್ ಅವರೇ. ನಾನು ಬೆಂಗಳೂರಿನ ಗಾಂಧಿ ಬಜಾರ್ ಮಾರುಕಟ್ಟೆಯ ಒಂದು ಹಾರದ ಬೆಲೆಗಳನ್ನ ನಿಮ್ಗೆಲ್ಲ ತೋರಿಸ್ತಾ ಇದ್ದೆ. ಸಾಧ್ಯವಾದ್ರೆ ಬನ್ನಿ, ನೀವೆಲ್ಲ ಬಂದು ತಗೊಂಡ್ ಹೋಗಿ. ಎಷ್ಟೇ ಖರ್ಚಾದ್ರೂ ಪರವಾಗಿಲ್ಲ, ಮಾಡ್ತೀವಿ ಅಂದ್ರೆ ಬಂದ್ ತಗೊಂಡ್ ಹೋಗಿ. ಆ ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಮೂರು ಸಾವಿರ ದುಂಡು ಮಲ್ಲಿಗೆ. ಆ ಇದು ಹಳದಿಯ ಸೇವಂತಿಗೆ ಇದೆಯಲ್ಲ, ಇದು ಐದು ಸಾವಿರ. ರೋಸ್ ಪೆಟಲ್ದು ಅಷ್ಟೇನೆ, ಅದು ಅಷ್ಟೇನೆ ಎರಡೂವರೆ ಸಾವಿರ. ಕಾಫಿ ಕಲರ್ ಹೂವ. ಮಹಿಳೆಯರ ಹಬ್ಬ, ಪುರುಷರ ಜೇಬಿಗೆ ಬರೋಬ್ಬರಿ ಕತ್ತರಿ. ಮುಂದಕ್ಕೆ ಹೋಗಕ್ಕಿಲ್ಲ ಜಾಗ. ಹಾ ಹೌದು, ಗಿಡಗಳನ್ನ ಹಾಕ್ಬೇಕು.
ಮತ್ತೆ ವಾಪಸ್.
ಇದು ಅಲಂಕಾರಕ್ಕೋಸ್ಕರ. ಆ ದೇವಿಯ ಪಕ್ಕದಲ್ಲಿ ಅಲಂಕಾರ ಮಾಡೋದಕ್ಕೋಸ್ಕರ ಇಟ್ಟಿದ್ದಾರೆ ಅದು. ಆ ಕಡೆ ಈ ಕಡೆ ಬೊಕ್ಕೆಗಳನ್ನ, ಮತ್ತೆ ಅದು ಒಂದು ಮುನ್ನೂರು ರೂಪಾಯಿ ಹೇಳ್ತಾ ಇದ್ದಾರೆ. ಬೇರೆ ಬೇರೆ ಬಣ್ಣಗಳಲ್ಲಿ ಸಿಗುತ್ತೆ. ನೋಡಿ ಇಲ್ಲಿ ಕೇದಿಗೆ, ಕೇದಿಗೆ ಆಮೇಲೆ ಬಾಳೆಕಂದು, ಬಾಳೆಕಂದು ಅಲ್ಲಿ ದುಂಡು ನೋಡಿ, ಆ ದುಂಡು ಮಲ್ಲಿಗೆ ಆ ನಾನೂರ ಐವತ್ತು ರೂಪಾಯಿ ಹೇಳ್ತಾ ಇದ್ದಾರೆ ಒಂದು ದಿಂಡು.
ಹಾರ ಅಲ್ಲಿದೆ ನೋಡಿ.
ಎಲ್ಲ ಮಾಲೆಗಳು ಬಾಳೆ ನಾರಲ್ಲಿ ಕಟ್ಟಿದ್ದಾರೆ, ಭಾರ ತಡೆಯಲ್ಲ ಅಂತ ಹೇಳಿ. ಹೌದು, ಮನೆಯಲ್ಲಿ ಹಾಕಿದ್ರೆ ಎಷ್ಟು ಬೇಕೋ ಅಷ್ಟು ಹೂವನ್ನ ಅಲಂಕಾರಕ್ಕೆ ಹಾಕಬಹುದು ಅಂತಿದ್ದಾರೆ. ಮನೆ ಹತ್ರ ಹೂ ಬೆಳೆಸ್ಕೊಳ್ಳಿ ಅಂತ ಹೇಳೋದು ಅದಕ್ಕೆ. ನಮಗೆಲ್ಲ ಲೀವ್ ಇಲ್ಲ, ಪೇಷಂಟ್ ಟ್ರೀ ಟ್ರೀಟ್ ಮಾಡು, ಡೆಲಿವರಿ ಮಾಡಿಸು, ಡಿಸ್ಚಾರ್ಜ್ ಮಾಡಿ ಕಳ್ಸು, ಬೋರ್ ಆದ್ರೆ ಸೋಷಿಯಲ್ ಮೀಡಿಯಾ ಅಷ್ಟೇ. ಹೌದಾ? ಹಾಗಾದ್ರೆ ನೋಡಿ ನಮ್ ಸೋಷಿಯಲ್ ಮೀಡಿಯಾ ನೋಡಿ. ಆದ್ರೆ ನಮ್ಮೆಲ್ಲರಿಗಿಂತ ಒಂದು ದೊಡ್ಡ ಕೆಲ್ಸ ನಿಮ್ದು ಅಲ್ವಾ, ಜೀವ ಉಳಿಸುವಂತಹ ಒಂದು ಹೊಸ ಜೀವಕ್ಕೆ, ಆ ಹೊಸ ಜೀವನ ಭೂಮಿಗೆ ತರುವಂತಹ ಕೆಲ್ಸ ನಿಮ್ದು. ನಿಮ್ದು ಒಂದು ಮಹಾ ಕೆಲ್ಸ ಅಂತಾನೆ ಹೇಳ್ಬೋದು. ಆ ಡಾಕ್ಟರ್ ಹೇಳ್ತಾ ಇದ್ದಾರೆ ನಮಗೆಲ್ಲ ಲೀವ್ ಇಲ್ಲ ಅಂತ ಹೇಳಿ. ಆ ಪ್ರಸೂತಿ ಶಾಸ್ತ್ರಜ್ಞರಾದಂತಹ ಶಿವಕುಮಾರ್ ಅವರು ಹೇಳ್ತಾ ಇದ್ದಾರೆ, ಆ ನಮಗೆ ಲೀವ್ ಇಲ್ಲ, ಪೇಷಂಟ್ಗೆ ಟ್ರೀಟ್ ಮಾಡೋದು, ಡೆಲಿವರಿ ಮಾಡಿಸೋದು, ಆಮೇಲೆ ಡಿಸ್ಚಾರ್ಜ್ ಮಾಡೋದು, ಕಳ್ಸೋದು, ಬೋರ್ ಆದ್ರೆ ಸೋಷಿಯಲ್ ಮೀಡಿಯಾ ಅಷ್ಟೇ ಅಂತ ಹೇಳಿ. ಹೌದಾ? ನಿಮ್ಮ ಬಿಡುವಿನ ಸಮಯದಲ್ಲಿ ನಮ್ಮ ಸೋಷಿಯಲ್ ಮೀಡಿಯಾ ನೋಡಿ ಆ ಅಂತ ನಾನು ಕೇಳ್ಕೊಳ್ತೇನೆ. ಆತ್ಮೀಯ ಸ್ವಾಗತ, ತುಂಬು ಹೃದಯದ ಧನ್ಯವಾದ ನಿಮ್ಗೆ. ಆ ತುಂಬು ಹೃದಯದ ಧನ್ಯವಾದ ನಿಮ್ಗೆ ಶಿವಕುಮಾರ್ ಅವರೇ. ಮೊದಲ ಬಾರಿಗೆ ನನ್ನ ಆ ಇದು ಚಾನೆಲ್ಗೆ ಆಗಮಿಸಿದ್ದೀರಿ. ಆ ನೋಡಿ ಹೂಗಳನ್ನ ನೋಡಿ ಹ್ಮ್ ಸಂತೋಷ ಪಡಿ. ಎಲ್ಲಿಯವರ ನೀವು? ಬೆಂಗಳೂರಾ? ಶಿವಕುಮಾರ್ ಅವ್ರದ್ದು ಬೆಲೆ ಜಾಸ್ತಿ ನಾವು. ಹ್ಮ್ ಹಾಗಾಗಿ ಯಾರಾದ್ರೂ ಬರುವಂತವ್ರಿದ್ರೆ ಬೆಲೆ ಆದ್ರೂ ಪರವಾಗಿಲ್ಲ, ಯಾರಾದ್ರೂ ಬಂದು ಕೊಂಡ್ಕೊಡ್ತೀವಿ ಅನ್ನೋರು ಬರ್ಲಿ ಅಂತ ಹೇಳಿ ನಾನು ಆ, ಇವತ್ತು ಗಾಂಧಿ ಬಜಾರ್ ಮಾರ್ಕೆಟ್ ತೋರಿಸ್ತಾ ಇದ್ದೇನೆ. ಆ, ಬೆಲೆ ಜಾಸ್ತಿ ಆದ್ರೂ ಪರವಾಗಿಲ್ಲ, ನಾವು ಕೊಂಡ್ಕೊಡ್ತೀವಿ ಅನ್ನೋರು ಬಂದು ತಗೋಬಹುದು ಇಲ್ಲಿ. ಹಾಗಾಗಿ ಮಂಜುನಾಥ್ ಆತ್ಮೀಯ ಸ್ವಾಗತ. ಎಷ್ಟು ಬೆಲೆ ಇದೆ ಬೆಂಗಳೂರಲ್ಲಿ ನೋಡಿ, ಒಂದೊಂದು ಹಾರ ಐದ್ ಸಾವಿರ, ಆರ್ ಸಾವಿರ, ದುಂಡು ಮಲ್ಲಿಗೆ ಆರ್ ಸಾವಿರ. ನೋಡಕ್ ಎಲ್ಲಾರ್ಗು ಇಷ್ಟ. ಹೋಗೋಣ ಆ ಕಡೆ.
ಮತ್ ಇನ್ನೊಂದ್ಸರಿ ಏನಕ್ಕೆ ತಗೊಳೋದು ಅಂತ ಅಷ್ಟೇ.
ಇದು ಬೇರೆ ಬೇರೆ ಹೂಗಳು.
ಮಲ್ಲಿಗೆ, ಸಂಪಿಗೆ, ಸೇವಂತಿಗೆ, ಗುಲಾಬಿ, ಮರುಗ, ಗರಿಕೆ, ಮಾವಿನ ಸೊಪ್ಪು ಎಲ್ಲಾನು ಇದೆ. ಪ್ರತಿಯೊಂದು ಇದೆ ಇಲ್ಲಿ. ಗಾಂಧಿ ಬಜಾರ್ ಅಂದ್ರೆ ಹೂವಿಗೆ, ಹಣ್ಣಿಗೆ ಹೆಸರುವಾಸಿ. ಅದರಲ್ಲೂ ಹೂವಿಗೆ ಹೆಸರುವಾಸಿ ಗಾಂಧಿ ಬಜಾರ್. ಹಾಗೇನೆ ವಿದ್ಯಾರ್ಥಿ ಭವನ್ ಹೋಟೆಲ್ ಇದೆ. ದೇಶ ವಿದೇಶಗಳಿಂದ ಬಂದು ವಿದ್ಯಾರ್ಥಿ ಭವನ್ ಎಲ್ಲ ದೋಸೆಯನ್ನು ಸವಿತಾರೆ. ಶಿವಕುಮಾರ್ ಅವರು ಬಂದು ದೋಸೆಯ ರುಚಿಯನ್ನ ನೋಡಬಹುದು ಒಮ್ಮೆ ಇಲ್ಲಿ. ತುಂಬಾ ಫ್ರೆಶ್ ಆಗಿರುತ್ತೆ ಹೂಗಳು, ಬೆಲೆ ಜಾಸ್ತಿ ಆದ್ರೂನು. ಈಗ ತಾನೇ ಗಿಡದಿಂದ ಕಿತ್ತು ಬಂದ ಹಾಗೆ ಅನ್ಸುತ್ತೆ. ಹಣ್ಣಿನ ಮಾರುಕಟ್ಟೆ, ಹಣ್ಣು ಸಿಗುತ್ತೆ, ಕಾಯಿಗಳು ಸಿಗುತ್ತೆ. ಇವತ್ತು ಜನಸಂದಣಿ ಜಾಸ್ತಿ ಗಾಂಧಿ ಬಜಾರ್.
ಮಂಗೆ ಐತಿ ಹಿಂದೆಲ್ಲ
ಹಲೋ, ಹಾ ಬಾಸ್, பத்து நிமிஷம் பாஸ். ஆ நல்லா இருக்கிறோம். ಚೆನ್ನಾಗಿದೆ ಚೆನ್ನಾಗಿದೆ. ನೀವು?
ಇದು ಹೊಂಬಾಳೆ ಬೇರೆ ಇದೆಯಮ್ಮ? ಎಷ್ಟು ಹೊಂಬಾಳೆ?
ಒಂಬಳೆ ಅಮ್ಮ ನೂರು ರೂಪಾಯಿ ಕೊಡ್ತೀನಿ ನಮ್ಮ ಪೀಸ್. ಹೆಂಗೆ ವಿಳದಲೆ ಅಮ್ಮ? ಹತ್ತು ರೂಪಾಯಿ ನಾಲ್ಕು. ನೂರ ಐವತ್ತು ರೂಪಾಯಿ ಅಮ್ಮ. ನೋಡಿ, ನೂರು ರೂಪಾಯಿ ಇದು ಕೊಡ್ಲಾ?
ಬೇಡ.
ಚೆನ್ನಾಗಿದೆ ನೋಡ್ಲಾ?
ಹ್ಮ್
ಗಿಡಕ್ಕೆ ಅಮ್ಮ ಬೇಯ್ತಾ ಅಮ್ಮ.
ಹೊಂಬಾಳೆ ರೇಟು ಬಹಳಷ್ಟು ಜಾಸ್ತಿ ಇದೆ.
ಏನಮ್ಮ? ಏನ್ ಬೇಕಮ್ಮ?
ತೆಂಗಿನಕಾಯಿ ಹೇಗೆ?
ಐವತ್ ಮಾರಿದ್ ನಲ್ವತ್ ನಲ್ವತ್ ಕೊಡ್ತೀನಿ, ಮಳೆ ಬರಂಗಿದೆ ಅಂತ. ಕಾಯಿ ಸ್ವಲ್ಪ ಕಾಯಿ ನೋಡಿಮ್ಮ, ಇರೋದೇ ಇದು. ನಾನು ನಿಮ್ಗೆ ಹುಡುಕಿ ತಗೊಳಂಗಿದ್ರೆ ತಗೊಂಡು.
ಇಷ್ಟೊತ್ತು ಭಾಗವಹಿಸಿದ ನಿಮಗೆ ತುಂಬು ಹೃದಯದ ಧನ್ಯವಾದ. ಹೋಗಿ ಬರ್ತೇನೆ, ನಮಸ್ಕಾರ ಎಲ್ರಿಗೂ. ಹೊಂಬಾಳೆ ಇದೆ, ನಾಲ್ಕೇ ನಾಲ್ಕು ಗರಿಗೆ ನೂರು ರೂಪಾಯಿ ಹೇಳ್ತಾ ಇದ್ದಾರೆ ಹೊಂಬಾಳೆಯನ್ನ.
ಇನ್ನೂ ಉದ್ದ ಇರ್ಬೇಕಮ್ಮ.